Jai Sri Ram. ಎಲ್ಲರೂ ಹೇಗಿದ್ರೆ? ಎಲ್ಲ ಚೆನ್ನಾಗಿದೆ ಅಂದ್ಕೊಂಡು ಇವತ್ತು ನಾವು ಬೆಳಗ್ಗೆ ಫ್ರೆಶ್ ಆಗಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಚಹಾ ಕುಡ್ಕೊಂಡು ನಾವು ಹೊಂಟಿವ್ರಿ wandaliಯ ಬಲ ಭೀಮನ ಕಡೆಗೆ. Jai Sri Ram. ಬನ್ನಿ ಮುಂದಕ್ಕೆ. ತಂಗಿ ಬಂದಿದ್ಲು ಅಂತ ತಂಗಿ ಜೊತೆಗೆ ನಾನು ಹಟ್ಟಿಯಿಂದ ಹನುಮಪ್ಪಗೆ ಭೇಟಿ ಆಗ್ಬೇಕಂತ ಹೋದ್ವಿ. ಇಲ್ಲಿಂದ ಹಟ್ಟಿಯಿಂದ ಏನಿಲ್ಲ ಅಂದ್ರೆ ಒಂಬತ್ತು ಕಿಲೋಮೀಟ್ರ್ ಆಗುತ್ತೆ. ಅಂದರೆ ಕ್ರಾಸಿಗೆ ಏಳು ಎಂಟು ಕಿಲೋಮೀಟ್ರ್ ಆಗುತ್ತೆ, ಅಲ್ಲಿಂದ ಒಂದು ಕಿಲೋಮೀಟ್ರ್ ಹೆಚ್ಚಿಗೆ ಆಗುತ್ತೆ. ಅಲ್ಲಿ ಪಕ್ಕದಲ್ಲೇ ಒಂದು ಬಾರಿ ಗಿಡ ಬಂತು ಅಂತ ಬಾರಿಕಾಯಿ ಹರ್ಕೊಂಡ್ಲು. ಬಾರಿಕಾಯಿ ಅಂತ ನಮ್ಮೂರಲ್ಲಿ ಅಂತಾರೆ, ನಿಮ್ಮೂರಲ್ಲಿ ಏನಂತಾರೆ ಅಂತ ಕಮೆಂಟ್ ಮಾಡಿ, ಮಿಸ್ ಮಾಡದೆ ಹೇಳ್ತಾರೆ.
ರಘುನಂದನ ರಘು ರಘುನಂದನ ರಘುವರ ಸೇವನ ರಘುಪತಿ ಛಾಯನ. ಶತಯೋಜನ ಶತ ಶತಯೋಜನ ಶರಧಿ ನಿಯೋಜನ ಶರ ಪರಿಲಂಘನ.
ಮಹಾಮಂಗಳಾರತಿ ತೊಗೊಂಡ್ಮೇಲೆ ನಾವು ಒಂದು ಐದು ಸುತ್ತು ಪ್ರದಕ್ಷಿಣೆ ಹಾಕಿ ಒಂದು ಐದು ನಿಮಿಷ ಅಲ್ಲೇ ಕೂತ್ಕೋತೀವಿ. ಅಲ್ಲೇ ಕೂತ್ಕೊಂಡಾಗಿದ ತಕ್ಷಣ ಅಲ್ಲೇ ನಿಮಗೆ ಹನುಮಪ್ಪನ ಪಾದರಕ್ಷೆಗಳು ತೋರಿಸ್ತೀನಿ ನೋಡಿ. ಇದು ಪಾದರಕ್ಷೆಗಳು ವರ್ಷ ವರ್ಷ ಚೇಂಜ್ ಆಗ್ತಾನೆ ಇರುತ್ತೆ. ಅಂದರೆ ಹನುಮಪ್ಪ ಹಾಕೊಂಡು ತಿರುಗಾಡುತ್ತೀನ ತಿರುಗಾಡಿರ್ತಾರೆ ಅಂತ ಇಲ್ಲಿ ಮಂದಿ ವಾಡಿಕೆ ಇರುತ್ತೆ. ಆಮೇಲೆ ನಾವೆಲ್ಲ ಮುಗಿಸ್ಕೊಂಡು ಬಂದಾದ್ಮೇಲೆ ವಾಪಸ್ ಒಂದು ಸ್ಕೂಲ್ ಬಸ್ ಸಿಗುತ್ತೆ, ಸೀದಾ ನಮ್ಮ ಊರಿಗೆ ಬಂದ್ಬಿಡ್ತೀವಿ.